ಸೊ ನಾವು ಬ್ಯಾಚುಲರ್ಸ್ಗೆ ಒಂದು ಹಂಡ್ರೆಡ್ ರುಪೀಸ್ ಇದರಲ್ಲೇ ಹೋಗ್ಬಿಡುತ್ತೆ ಡೈಲಿ.
ಇವರು ಸಾಮಾನ್ಯ ಜನರ ಮೇಲೆ ಹೊರೆ ಇದು.
ಮಿಡ್ಲ್ ಕ್ಲಾಸ್ ಪೀಪಲ್ ಒದ್ದಾಡ್ಬೇಕಷ್ಟೇ ಇವಾಗ.
ಇದು ರೈತರು ಸಹಾಯ ಅಲ್ಲ, ಗೌರ್ಮೆಂಟ್ ಖಜಾನೆ ತುಂಬಿಕೊಳ್ಳೋ ಮಾಡ್ರೋ idea.
You rob the Peter and pay Paul ಅಂತಾರಲ್ಲ, ಆ ಥರ ಆಗೋಗಿದೆ ನಮ್ದು ಪರಿಸ್ಥಿತಿ ಅಂತ ನನಗನ್ಸ್ತಾ ಇದೆ ಇದು.
It's not all far away. Any which way ಸಿಗ್ತಾ ಇಲ್ಲ, ಈಗಂತೂ ಸಿಗೋದು it is a distant dream.
ಎಲ್ಲದನ್ನು ಜಾಸ್ತಿ ಮಾಡೋದ್ರಿಂದ ಈ ಕಡೆ ಅವರು ಫ್ರೀ ಕೊಟ್ಟಿರೋದು, ಈ ಕಡೆ ಕಿತ್ಕೊಂತಿರೋದು.
ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟರೆ ಅದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ. Again it is a foolishness.
ದಯವಿಟ್ಟು ಸರ್ಕಾರದವರು ಈ ಮಧ್ಯಮ ವರ್ಗದ ಬರೀ ಹೇಳೋದು ಬೇಡ ಅಂತ ನಾನು ನಿಮ್ಮ ಟಿ ವಿ ಮುಖಾಂತರ ನಾನು ಕೇಳ್ತೀನಿ.
ಹಾಲಿನ ರೇಟ್ ಜಾಸ್ತಿ ಆಗುತ್ತೆ, ಸೊ ಕಾಫಿ ಟೀ ಬೆಲೆ ಕೂಡ ಜಾಸ್ತಿ ಆಗಬಹುದು, because ಎಲ್ಲ ಡಿಸ್ಕಸ್ ಆಗ್ತಾ ಇದೆ. ಅದನ್ನ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ಈಗ ಆಲ್ರೆಡಿ ನಾವು ನೋಡ್ತಿದ್ದಂಗೆ ಬ್ಯಾಚುಲರ್ಸು ದಿನಕ್ಕೆ ಒಂದು ಎರಡಿಲ್ಲ ಮೂರು ಟೈಮ್ ಟೀ ಕುಡ್ದೇ ಕುಡಿತೀವಿ. ಈಗ ಫ್ರೆಂಡ್ಸ್ ಜೊತೆ ಹೋದರೆ ಅಲ್ಲೊಂದು ಅಲ್ಲೊಂದು ಕಪ್ ಕಾಫಿ ಕುಡಿತೀವಿ, ಈಗ ಬೇರೆ ಹತ್ರ ಹೋದರೆ ಅಲ್ಲೊಂದು ಸತಿ ಕುಡಿತೀವಿ. ಹಂಗೆ ನಮ್ದು ಡೈಲಿ ಒಂದು ಮೂರು ನಾಲ್ಕು ಆ ಥರ ಆಗಿಬಿಡುತ್ತೆ. ಸೊ ಡೈಲಿ ನಮ್ಗೊಂದು ಫಿಫ್ಟಿ ಟು ಸಿಕ್ಸ್ಟಿ ಅಲ್ಲೇ ಹೋಗ್ಬಿಡುತ್ತೆ. ಸೊ ಈಗ ಮತ್ತೆ ಜಾಸ್ತಿ ಆದರೆ ಇವಾಗ ಮೋಸ್ಟ್ಲಿ ಒಂದು ಹಂಡ್ರೆಡ್ ರೀಚ್ ಆಗ್ಬೋದು. ಸೊ ನಾವು ಬ್ಯಾಚುಲರ್ಸ್ಗೆ ಒಂದು ಹಂಡ್ರೆಡ್ ರುಪೀಸ್ ಇದರಲ್ಲೇ ಹೋಗ್ಬಿಡುತ್ತೆ ಡೈಲಿ, ಆ ಥರ ಥಿಂಕ್ ಮಾಡೋಂಗಿದ್ರೆ. ಸೊ ಇವಾಗ ಕಾಫಿಯಲ್ಲಿ ಒಂದೊಂದು ಶಾಪಲ್ಲಿ ಒಂದೊಂದು ರೇಟ್ ಇದೆ. ಈಗ ಅಲ್ಲಿ ಬೈ ಟು ಕಾಫಿಯಲ್ಲಿ ಹೋದರೆ ನಿಮಗೆ ಹನ್ನೆರಡು ರೂಪಾಯಿಗೆ ಅಂತ ಕೊಡ್ತಾರೆ, ಅದರಲ್ಲಿ ನಿಮಗೆ ಇಷ್ಟೇ ಬರುತ್ತೆ. ಇಲ್ಲಿ ಟ್ವೆಂಟಿ ಟು ರುಪೀಸ್, ಸೊ ಇಷ್ಟು ಬರುತ್ತೆ. ಸೊ ಡಿಪೆಂಡ್ ಆಗುತ್ತೆ. ಸೊ ನಮ್ಗೆ ಬ್ಯಾಚುಲರ್ಸ್ಗೆ ಆಲ್ ಬೇ ಹೊಡೆತ ಬಿದ್ದೇ ಬೀಳುತ್ತೆ. ಸೊ ನಮಗೂ ಹೊಡೆತ ಬಿದ್ದೇ ಬೀಳುತ್ತೆ, ಭಾಳ ಬ್ಯಾಚುಲರ್ಸ್ಗೆ ಬೀಳೋದು.
ಹಾಲಿನ ರೇಟ್ ಜಾಸ್ತಿ ಆಗಿರೋದು ನಿಮಗೂ
ಯಾಕಂದರೆ ನಾವು ಜಾಸ್ತಿ ಆಚೆನೇ ತಿಂತೀವಿ, ಆಚೆನೇ ಓಡಾಡ್ತಿರ್ತೀವಿ, ಹಂಗಾಗಿ.
ಈಗ ಗ್ಯಾರಂಟಿ ಭಾಗ್ಯಗಳನ್ನು ಕೊಟ್ಟಿದ್ದೀವಲ್ಲ ಅಂತ ಹೇಳ್ತಾರೆ. ಸೊ
ಗ್ಯಾರಂಟಿ ಅದು ಮೋಸ್ಟ್ಲಿ ಜಾಸ್ತಿ ಗ್ಯಾರಂಟಿ ಎಲ್ಲ ಮಹಿಳೆಯರಿಗೆ ವರ್ಕ್ ಆಗಿದೆ, ಹುಡುಗರಿಗೆ ಅಷ್ಟು ವರ್ಕ್ ಆಗಿಲ್ಲ.
ಹಾಲಿನ ದರ ಹೆಚ್ಚಿಗೆ
Recent survey that I was reading, Indians direct and indirect tax are already fifty-five percent tax ಕಟ್ತಾ ಇದೀವಿ of our earnings. So this is just one more to the already long list of miseries. So lower middle class, middle class or lower middle class ಹೋಗಿ, then subsequently most of us will just keep going down the ladder. So there is no end to misery this way. So yeah, this is just one of the many faces that we see, but uh, yeah, I really wonder B P L ಅವರು ಮತ್ತು ಮಿಕ್ದವರು, I don't know if there is, there will not, the day where they will not have access to nutritional meals is not all far away. Any which way ಸಿಗ್ತಾ ಇಲ್ಲ, ಈಗಂತೂ ಸಿಗೋದು it is a distant dream. So yeah, it's a very sad state of affairs.
ಒಂದು ನಿಮಿಷ, ಇದು ಬಹುಶಃ ನಿರೀಕ್ಷೆ ಇರುವಂಥದ್ದೇ. ಯಾಕೆಂದರೆ ಲೋಕಸಭಾ ಚುನಾವಣೆಗೂ ಮುಂಚೆ ಸರ್ಕಾರದ ನೀತಿ ನಿಲುವು ಬೇರೆ ಆಗಿತ್ತು. ಲೋಕಸಭಾ ಚುನಾವಣೆ ನಂತರ ಈಗ ನಾವು ಕಾಣ್ತಾ ಇದ್ದೇವೆ. ಬರೀ ಹಾಲಿನ ರೇಟ್ ಇವತ್ತಾಗಿರ್ಬೋದು, ಈ ಹಿಂದಿನ ಒಂದು ವಾರದಿಂದಲೂ ಸಹ ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ಅದು ಜಾಸ್ತಿ ಆಗಿರ್ತಕ್ಕಂಥದ್ದು ಕಣ್ಣಿಗೆ ಕಾಣ್ತಾ ಇದೆ. ಇನ್ನು ಏನೇನೆಲ್ಲ ಹೆಚ್ಚು ಮಾಡ್ಬೋದು ಅಂತ ಒಂದು ಪಟ್ಟಿಯನ್ನು ಮಾಡ್ತಾ ಹೋದರೆ ನೀವು ಪ್ರತಿದಿನ ಹೀಗೆ ಎಲ್ಲರನ್ನು ಕೇಳ್ಕೊಂಡು ಹೋಗುವಂಥ ಸಂದರ್ಭ ಬಹುಶಃ ಮಾಧ್ಯಮದಲ್ಲಿ ಬಂದೇ ಬರ್ತದೆ.
ಇವಾಗ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಗಾಡಿ ಓಡಿಸೋರು ಪೆಟ್ರೋಲ್ ಹಾಕಲೇಬೇಕು. ಇವಾಗ ಕಾಫಿ ಕುಡಿಯೋರು ಎರಡು ರೂಪಾಯಿ ಜಾಸ್ತಿ ಆದರೂ ಕುಡಿಲೇಬೇಕು, ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್ ಬರ್ತೀವಿ, ನಾನೊಂದು ಸತಿ ಶೇರ್ ಮಾಡ್ತೀನಿ, ಅವ್ರೊಂದು ಸತಿ ಶೇರ್ ಮಾಡ್ತಾರೆ, ಹಂಗಾಗತ್ತೆ ಅಷ್ಟು, ಇನ್ನೇನಿಲ್ಲ.
ಜನಸಾಮಾನ್ಯರ ಮೇಲೆ ಯಾವ ರೀತಿ ಹೊಡೆತ ಬೀಳ್ಬೋದು ಸರ್ ಇದು? ಎರಡು ರೂಪಾಯಿ is very important ಎಲ್ರಿಗೂ.
ಇದೇನಾಗಿದೆ ಅಂದರೆ, ಈಗ ಆಲ್ರೆಡಿ ಗೌರ್ಮೆಂಟ್ ಅವರು ಫ್ರೀ ಸರ್ವಿಸ್ ಅಂತ ಕೊಟ್ಟಿದ್ದಾರೆ. ಅಲ್ಲಿಗೆ ಸರ್ಕಾರಕ್ಕೆ ಹೊಣೆ ಬಿದ್ದಿದೆ. ಆ ದುಡ್ಡನ್ನು ಎಲ್ಲರೂ ತೆಗಿಬೇಕು, ಎಲ್ಲರೂ ಇನ್ವೆಸ್ಟ್ ಮಾಡಬೇಕು. ಸೊ ಹಂಗಾಗಿ ಜನರ ಮೇಲೆ ಪ್ರ ಇದನ್ನು ಹೊಣೆ ಹಾಕಿ ಬೀಳ್ತಾ ಇದೆ. So obviously middle class people ಒದ್ದಾಡ್ಬೇಕು ಅಷ್ಟೇ ಇವಾಗ. ಹಂಗಾಗತ್ತೆ ಅಷ್ಟೇ, ಇನ್ನೇನು ಇಲ್ಲ. ಸೊ ಏನಾದರೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಲ್ಲ, ಯಾರಕ್ಕೆ ಹೋಗಲ್ಲ ಮೂರಕ್ಕೆ ಇಳಿಯಲ್ಲ ಅಂತೀವಲ್ಲ ಹಾಗೆ.
ನಮ್ಮ ಜನಗಳು ಎಲ್ಲಿವರೆಗೂ ಈ ಬಿಟ್ಟಿ ಭಾಗಿಗಳಿಗೆ ಬಿಟ್ಟಿ ದುಡ್ಡು ಸಿಗುತ್ತೆ ಅಂತ ಕೈ ಒಡ್ತಾ ಇರ್ತಾರೋ ಅಲ್ಲಿವರೆಗೂ ದಿನನಿತ್ಯ ವಸ್ತುಗಳ ಬೆಲೆ ಏರ್ತಾನೆ ಇರುತ್ತೆ. ಫಸ್ಟು ಈ ಕೈ ಒಡ್ಡೋದನ್ನ ಬಿಡ್ಬೇಕು ಜನಗಳು, ಅಲ್ಲಿಗೆಲ್ಲ ಸರಿ ಹೋಗುತ್ತೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಬೆನ್ನಲ್ಲೇ ಇದು ಇದು ಮಾಡಿದ್ದಾರೆ.
ಹೌದು, ಎಲ್ಲ ಚೈನ್ ಲಿಂಕ್ ಒಂದರಿಂದ ಒಂದು. ಡೀಸೆಲ್ಲು ಪೆಟ್ರೋಲು ಯಾವಾಗ ಬೆಲೆ ಜಾಸ್ತಿ ಆಯಿತು, ದಿನನಿತ್ಯ ವಸ್ತುಗಳು ಆಟೋಮೆಟಿಕ್ಕಾಗಿ ಬೆಲೆ ಜಾಸ್ತಿ ಆಗುತ್ತೆ.
ಕೇಳಿದ್ರೆ, ಪ್ರಶ್ನೆ ಮಾಡಿದ್ರೆ ರೈತರಿಗೆ ಸಹಾಯ ಆಗುತ್ತೆ ಅಂತ ಉತ್ತರ ಕೊಡ್ತಾ ಇದ್ದಾರೆ.
ಇದು ರೈತರ ಸಹಾಯ ಅಲ್ಲ, ಗೌರ್ಮೆಂಟ್ ಖಜಾನೆ ತುಂಬಿಕೊಳ್ಳೋ ಮಾಡ್ರೋ ಐಡಿಯಾ.
ಹಾಲಿನ ರೇಟ್ ಜಾಸ್ತಿ ಆಗಿದ್ರು ಕಾಫಿ ನಾವು ಕುಡಿಯೋದು ತಪ್ಪ ತಪ್ಪಿಸಲ್ಲ. ಆಮೇಲೆ ರೈತರಿಗೆ ಹೋಗುತ್ತೆ. ಹಾಲಿನ ರೇಟ್ ಜಾಸ್ತಿ ಆದರೆ ಅವ್ರದ್ದು ಕಷ್ಟ ಕಾರ್ಪಣ್ಯಗಳಿದಾವಲ್ಲ ರೈತರದ್ದು, ಹಾಲು ಕಳಿಸ್ಬೇಕಂದ್ರೆ ಅವ್ರದ್ದು ಈ ಹಸುಗಳಿಗೆ ಹಾಕೋದು ಫೀಡೆಲ್ಲ ಜಾಸ್ತಿ ಆಗುತ್ತೆ ರೇಟು. ಆದ್ದರಿಂದ ಟೂ ರುಪೀಸ್ ತ್ರೀ ರುಪೀಸ್ ಜಾಸ್ತಿ ಆದರೆ ಏನು ತೊಂದರೆ ಇಲ್ಲ. ನಾವು ಕಾಫಿ ಮಾಮೂಲಿ ಕುಡಿಯೋದು ಕುಡಿತೀವಿ, ನೋ ಪ್ರಾಬ್ಲಮ್.
ಇದು ನನಗಂತೂ ಸರ್ಪ್ರೈಸೇನೆ. ಯಾಕೆಂದರೆ ಒಂದು ಕಡೆ ಹಾಲಿನ rate, petrol rate, diesel rate ಎಲ್ಲ ಜಾಸ್ತಿ ಮಾಡಿದ್ದಾರೆ. ಇನ್ನೊಂದೇನು ಅಂತಂದರೆ ಗ್ಯಾರಂಟೀಸು ಇಂದ ಅಂದರೆ you rob the Peter and pay Paul ಅಂತಾರಲ್ಲ, ಆ ಥರ ಆಗೋಗಿದೆ ನಮ್ಮದು ಪರಿಸ್ಥಿತಿ ಅಂತ ನನಗನ್ನಿಸ್ತಾ ಇದೆ. ಇದು ಇದು this is really shocking. And ಇವಾಗಂತೂ ಇನ್ನೇನು ಎಲ್ಲ ಬೆಲೆಗಳು ಏರತ್ತಷ್ಟೇ. ನಮಗಂತೂ ಸಿಕ್ಕಾಪಟ್ಟೆ ಕಷ್ಟ. ಇವಾಗ ನೆಕ್ಸ್ಟು ಹೋಟೆಲ್ಗೆ ಹೋಗಬೇಕು ಅಂದರೆ ಒಂದು ಕಾಫಿ ಕುಡಿಬೇಕು ಅಂತಂದರೆ ಯೋಚನೆ ಮಾಡಬೇಕಾಗತ್ತೆ. ಇವಾಗ ಅರ್ಧ ಅರ್ಧ ಕಾಫಿ ಕುಡಿತಾ ಇದ್ದೀವಿ, ನೆಕ್ಸ್ಟ್ ಕಾಲು ಭಾಗ ಕಾಫಿ ಕೊಡಿ ಅಂತ ನಾವು ಹೇಳಬೇಕು. ಇವಾಗ ನೆಕ್ಸ್ಟು ಕಾಲು ಕಾಲ್ದು ಇವಾಗ ಹತ್ತು ಏನೋ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿನೋ ಕೊಡ್ತಾ ಇದೀವಿ ನೋಡಪ್ಪ, ಹತ್ತು ರೂಪಾಯಿಗೆ ಕಾಲು ಭಾಗ ಸಾಕು ನಮಗೆ ಕಾಫಿ ಅಷ್ಟು ಅಂತ ನಾವು ಹೇಳ್ತೀವೇನೋ ಅಂತ ಅನ್ಸುತ್ತೆ.
ಕಾಫಿ ಕುಡಿಯೋದೇ ಕಮ್ಮಿ ಮಾಡ್ಬಿಡ್ತೀರಾ ಹಂಗಿದ್ರೆ?
ಅಷ್ಟೇ, ಇನ್ನೇನು ಮಾಡೋದು ಇನ್ನು, ಇಷ್ಟಿಷ್ಟೇ ಸಾಕು ನಮಗೆ. ಒಂಥರ ಏನಂದರೆ ಟಾನಿಕ್ ಥರ ಏನೋ ಕುಡ್ಕೊಂಡು ಹಿಂಗೆ ಹೋಗ್ಬಿಟ್ಟು ಹೋಗೋದು ಅಷ್ಟೇ, ಏನು ಮಾಡೋಣ ಇನ್ನು.
ಎಲ್ಲಿ ತನಕ ಅಡ್ಜಸ್ಟ್ಮೆಂಟ್ ಈ ರೀತಿ ಆಗ್ತೀರಾ ಸರ್? ಪ್ರಶ್ನೆ ಮಾಡ್ಬೇಕಲ್ವಾ ರಾಜ್ಯ ಸರ್ಕಾರ?
ಹೌದು ಹೌದು, ಇದು ಇದು ಒಂಥರ ಏನು ಅಂತಂದರೆ ಇದೊಂಥರ ಪೆರಿನಿಯಲ್ ಆಗೋಗಿದೆ. ಎವ್ರಿ ಟೈಮ್ ಒಂಥರ ವರ್ಷ ವರ್ಷಕ್ಕೆ ಹೋಗಿ ಹೋಗಿ ಇದನ್ನು ಈ ಥರ ಬೆಲೆ ಏರಿಸೋದು. ಇಲ್ಲಿ ನಮ್ದು ಏನು ಬೆಲೆ, ನಮಗೆ ಆದಾಯ ಏನು ಅಲ್ಲಿ ಏನು ಬರಲ್ಲ ಅಲ್ಲಿ, ಈ ಥರ ಆಗಿದೆ ಒಂಥರ. It's day light robbery ಅಂತ ನಾನು ಹೇಳೋದು ಇದನ್ನು.
ಈಗ ಎಲ್ಲ ಕಡೆಯೂ ಎಲ್ಲ ಬೆಲೆ ಏರಿಕೆ ತುಂಬ ಜಾಸ್ತಿ ಆಗಿದೆ. ಅದೇ ಮಿಡಲ್ ಕ್ಲಾಸ್ ಪೀಪಲ್ಗೆ ಸ್ವಲ್ಪ ಜೀವನ ತುಂಬಾ ಕಷ್ಟ ಆಗ್ತಾಯಿದೆ. ಹಾಂ, ಹಾಲಿನ ರೇಟು ತುಂಬ ಜಾಸ್ತಿ ಆಗ್ತಾಯಿದೆ. ಇದು ಯಾರಿಗೆ ಹೇಗೆ ಆಗಂತ ಗೊತ್ತಾಗ್ತಾ ಇಲ್ಲ ನಮಗೆ. ಯಾವ ಗೌರ್ಮೆಂಟ್ ಬಂದ್ರೂ ಇದೇ ಸೇಮ್ ಪ್ರಾಬ್ಲಮ್ ಆಗೋಗುತ್ತೆ.
ಗ್ಯಾರಂಟಿ ಬಗ್ಗೆ ಕೊಟ್ಟಿದ್ದಾರಲ್ವಾ?
ಅಬ್ಬ ಅದೆಲ್ಲ ನಮ್ಮ ನಾವಂತ ಯಾವುದೂ ಯೂಸ್ ಮಾಡ್ಕೊಂಡಿಲ್ಲ, ಸಾರಿ.
ಜನಸಾಮಾನ್ಯ ಎಷ್ಟು ಪ್ರಾಬ್ಲಮ್ ಅಂದರೆ ಬರೀ ಹಾಲಿಂದಲ್ಲ, ಮೊನ್ನೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ದಾರೆ, ಎಲ್ಲದು ತರಕಾರಿ ಜಾಸ್ತಿ ಆಗಿದೆ, ಆಮೇಲೆ ಎಲ್ಲದನ್ನು ಜಾಸ್ತಿ ಮಾಡೋದ್ರಿಂದ ಈ ಕಡೆ ಅವರು ಫ್ರೀ ಕೊಟ್ಟಿರೋದು, ಈ ಕಡೆ ಕಿತ್ಕೊಳ್ತಿರೋದು, ಎರಡು ಒಂದೇ ಆಗಿದೆ. ಬೇರೆ ಡಿಫ್ರೆನ್ಸ್ ಆಗ್ತಾ ಇಲ್ಲ. ಇನ್ನೂ ಜನರಿಗೆ ಹೊರೆ ಜಾಸ್ತಿ ಆಗಿದೆ ಹೊರತು ಕಮ್ಮಿ ಆಗಿಲ್ಲ ಇದರಿಂದ.
ರೈತರಿಗೆ ಹೆಲ್ಪ್ ಆಗುತ್ತೆ ಅಂತಾರೆ, ಗ್ಯಾರಂಟಿ ಬಗ್ಗೆ ಕೊಟ್ಟಿದ್ದೀವಿ ಅಂತಾರೆ.
ರೈತರಿಗೆ ಏನು ಹೆಲ್ಪ್ ಆಗುತ್ತೆ? ಈ ಕಡೆ ಹಾಲಿನ ರೇಟಲ್ಲಿ ಒಂದು ರೂಪಾಯಿ ರೈತರಿಗೆ ಹೋಗಿ ಗೌರ್ಮೆಂಟಿಗೆ ಹೋಗೋದು ಅರ್ಧ ದುಡ್ಡು. ರೈತರಿಗೆ ಹೋಗೋದಕ್ಕೆ ನಾಲ್ಕಾಣೆ, ಗೌರ್ಮೆಂಟಿಗೆ ಹೋಗೋದು ಎಪ್ಪತ್ತೈದು ಪೈಸೆ. ಏನು ಹೆಲ್ಪ್ ಆಗುತ್ತೆ ರೈತರಿಗೆ? ಏನೂ ಆಗೋದಿಲ್ಲ ಇದರಿಂದ.
ಖಂಡಿತ ಗೊತ್ತಿದೆ. ಮಧ್ಯಾಹ್ನ ಟಿ ವಿನಲ್ಲಿ ನೋಡಿ ಶಾಕ್ ಆಯಿತು. ಹಾಲು ಎಲ್ಲ ಬಡ ಬಡವರು ಯೂಸ್ ಮಾಡೋವಂಥದ್ದು, ಮಕ್ಕಳು, ವಯಸ್ಸಾದವರು ಎಲ್ಲರಿಗೂ ಬೇಕಾಗತ್ತೆ. ಇವರು ಒಂದೇ ಸಮ ಒಂದಲ್ಲ ಒಂದು ರೇಟ್ ಜಾಸ್ತಿ ಮಾಡ್ತಾನೇ ಇದ್ದಾರೆ. ಪ್ರಾಪರ್ಟಿ ರಿಜಿಸ್ಟ್ರೇಷನ್ ರೇಟ್ ಜಾಸ್ತಿ ಮಾಡಿದ್ರು, ಆಲ್ಕೋಹಾಲ್ ರೇಟ್ ಜಾಸ್ತಿ ಮಾಡಿದ್ರು, ಈಗ ಇದನ್ನು ಮಾಡ್ತಾ ಇದ್ದಾರೆ. ಸೊ ಮಧ್ಯಮ ವರ್ಗಕ್ಕೆ ಭಾಳ ಏಟ್ ಬೀಳ್ತಿದೆ. ಮಧ್ಯಮ ವರ್ಗ ಮತ್ತು ಕೆಳವರ್ಗಕ್ಕೆ ಭಾಳ ಏಟ್ ಬೀಳ್ತಿದೆ ಇದರಿಂದ. ಇದನ್ನ ದಯವಿಟ್ಟು ಪರಿಷ್ಕರಿಸ್ಬೇಕು. ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ, ಇದನ್ನು ಪ ಪರಿಷ್ಕರಿಸಿ ಮೊದಲೇನಿತ್ತೋ ಅದೇ ರೇಟ್ಸ್ಗೆ ರೆಸ್ಟೋರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಿದೀವಿ ಅಂತ ಹೇಳ್ತಾರೆ ಸರ್.
ಐವತ್ತು ಎಮ್ ಎಲ್ ಜಾಸ್ತಿ ಕೊಟ್ಟರೆ ಅದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ. Again it is a foolishness.
ಹೋಗುತ್ತೆ ಅಂತಾರೆ.
ರೈತರಿಗೂ ಹೋಗಲ್ಲ, ಯಾರಿಗೂ ಹೋಗಲ್ಲ. ರೈತರಿಗೆ ಕೊಡೋ ಅಷ್ಟೇ ಕೊಡ್ತಾ ಇದ್ದಾರೆ.
ಗ್ಯಾರಂಟಿ ಬಗ್ಗೆ ಕೊಟ್ಟಿದೀವಿ ಅಂತಾರೆ.
ಗ್ಯಾರಂಟಿ ಭಾಗ್ಯ ಅದು ಮಿಸ್ಯೂಸ್ ಆಗ್ತಿದೆ ಅಷ್ಟೇ. ಈಗ ಬ ಅದು ಯಾರು ಕೊಡಬೇಕಿತ್ತೋ ಅವ್ರಿಗೆ ಅದು ರೀಚೇ ಆಗ್ತಿಲ್ಲ ಅದು. ಈಗ ನೀವು ಬಸ್ಸಲ್ಲಿ ನೋಡಿದ್ರೆ ಎಲ್ಲ ಲಕ್ಸುರಿ ಬಸ್ಗಳಲ್ಲಿ ಹೋಗೋರೆಲ್ಲ ಈಗ ಆರ್ಡಿನರಿ ಬಸ್ಗೆ ಸ್ವಿಚ್ ಓವರ್ ಆಗಿದ್ದಾರೆ. ಯಾಕೆಂದರೆ ಎಲ್ಲ ಫ್ರೀ ಅಂದ್ಬಿಟ್ಟು. ಮೆಟ್ರೋನಲ್ಲಿ ಹೋಗೋರು ಈಗ ಬಸ್ಸಲ್ಲಿ ಹೋಗ್ತಾರೆ. ಹಾಗಾಗಿ ಗ್ಯಾರಂಟಿ ಭಾಗ್ಯ ಅದೆಲ್ಲ ಯಾರಿಗೂ ರೀಚ್, ಅದು ಮಾಡಿದ್ದ ಉದ್ದೇಶ ಒಳ್ಳೆಯದೇ ಇರ್ಬೋದು, ಬಟ್ ಯಾರಿಗೆ ರೀಚ್ ಆಗಬೇಕೋ ಅದು ಅವ್ರಿಗೆ ರೀಚ್ ಆಗ್ತಿಲ್ಲ.
ಮೇಡಮ್, ಬೆಳಗ್ಗೆಯಿಂದ ಟಿ ವಿ ನೋಡ್ತಾ ಇದ್ದೀವಿ. ಸೊ ನೀವು ಹೇಳಿದ್ರಿ ಗ್ಯಾರಂಟಿ ಕೊಡ್ತಾ ಇದ್ದಾನೆ, ಗ್ಯಾ ಅವರು ಜನಾನೇ ಹೇಳ್ತಾ ಇದ್ದಾರೆ ಗ್ಯಾರಂಟಿನೂ ಬೇಡ, ಮತ್ತು ನಿಮ್ಮ ರೇಟ್ ಜನ ಜಾಸ್ತಿ ಮಾಡೋದು ಬೇಡ, ಗ್ಯಾರಂಟಿ ವಿಡ್ರಾ ಮಾಡ್ಕೊಳ್ಳಿ, ರೇಟ್ ಆ್ಯಸ್ it ಏನಿತ್ತಲ್ಲ ಅದನ್ನೇ ಇಟ್ರಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದವರು ಈ ಮಧ್ಯಮ ವರ್ಗದ ಬರೇ ಹೇಳೋದು ಬೇಡ ಅಂತ ನಾನು ನಿಮ್ಮ ಟಿ ವಿ ಮುಖಾಂತರ ನಾನು ಕೇಳ್ಕೊತೀನಿ.